ಮುಂಚೆ ಅಯೋಧ್ಯೆಯಲ್ಲಿ ಕಲ್ಮಾಶಪಾದ ಅಂತ ಒಬ್ಬ ರಾಜ ಇದ್ದ.
ಹ್ಮ್.
ಅಯೋಧ್ಯೆಯ ಕುಲಗುರುಗಳು ವಸಿಷ್ಠರು.
ಹ್ಮ್.
ಅದು ಎಲ್ಲ ವಂಶಗಳಿಗೂ ರಾಮನವರೆಗೂ ವಸಿಷ್ಠರೇ ಇರೋದು.
ಹ್ಮ್.
ವಸಿಷ್ಠರಿಗೆ ನೂರು ಜನ ಮಕ್ಕಳಿರ್ತಾರೆ.
ಹ್ಮ್.
ನೂರು ಜನ ಮಕ್ಕಳಲ್ಲಿ ಶಕ್ತಿ ಮಹರ್ಷಿ ಅಂತ ಒಬ್ಬರು.
ಹ್ಮ್.
ಶಕ್ತಿ ಮಹರ್ಷಿ ಅಪಾರ ಜ್ಞಾನ ಪಂಡಿತ, ಯೋಗ ಯಾಗ ಎಲ್ಲ ಮಾಡುವವರು.
ಹ್ಮ್.
ಒಂದು ದಿನ ಏನಾಗ್ತದೆ ಅಂತ ಹೇಳಿದರೆ, ಕಲ್ಮಾಶಪಾದ ಕಾಡಿಗೆ ಬೇಟೆಗೆ ಹೋಗ್ತಾನೆ.
ಹ್ಮ್.
ಬೇಟೆಗೆ ಹೋದ ಸಮಯದಲ್ಲಿ ಇವರು ಶಕ್ತಿ ಮಹರ್ಷಿ ಕೂಡ ಅದೇ ಕಾಡಲ್ಲಿ ಧ್ಯಾನ ಮಾಡಿ ವಾಪಸ್ ಹೋಗ್ತಾ ಇರ್ತಾರೆ.
ಹ್ಮ್.
ಹಾಗೆ ಹೋಗ್ಬೇಕಾದ್ರೆ ಕಲ್ಮಾಶಪಾದ ಬೇಟೆ ಮುಗಿಸಿ ಬರುವಾಗ ನಿಜವಾಗಿ ಒಂದು ಗುರುಗಳು, ಗುರುಗಳ ಸಂಪ್ರದಾಯದವರು ಅಂದರೆ ಒಂದು ದಾರಿ ಬಿಟ್ಟು ಕೊಡುವ ಪದ್ಧತಿ ಇದೆ.
ಹ್ಮ್.
ಇವನು ಕಲ್ಮಾಶಪಾದ ಬಿಟ್ಟು ಕೊಡೋದಿಲ್ಲ.
ಹ್ಮ್.
ಬಿಟ್ಟು ಕೊಡದಿದ್ದಾಗ ಇವನು ಶಕ್ತಿ ಮಹರ್ಷಿಗೆ ಸಿಟ್ಟು ಬಂದು ಇವನಿಗೆ ಶಾಪ ಕೊಡೋದು, ನೀನು ರಾಕ್ಷಸನಾಗಿ ಹೋಗು, ಮನುಷ್ಯ ಮನುಷ್ಯ ಭಕ್ಷಕನಾದ ರಾಕ್ಷಸನಾಗಿ ಹೋಗು ಅಂತ ಶಾಪ ಕೊಡೋದು.
ಹ್ಮ್. ಹ್ಮ್. ಹ್ಮ್.
ಶಾಪ ಕೊಟ್ಟಾಗ ಮೊದಲೇ ಹಿಂದಿನಿಂದಲೇ ವಸಿಷ್ಠರಿಗೆ ಮತ್ತು ವಿಶ್ವಾಮಿತ್ರರಿಗೆ ಚೆನ್ನಾಗಿರೋದಿಲ್ಲ, ಅವರಿಗೆ ಅವರನ್ನು ಒಬ್ಬರೊಬ್ಬನ ಒಬ್ಬರನ್ನು ಕಂಡ್ರೆ ಆಗೋದಿಲ್ಲ. ಸೊ ಈ ಶಾಪ ಕೊಟ್ಟ ಬೆನಿಫಿಟನ್ನು ತಗೊಂಡು ವಿಶ್ವಾಮಿತ್ರ ಒಂದು ರಾಕ್ಷಸರನ್ನು ಸೃಷ್ಟಿ ಮಾಡಿ ಈ ಕಲ್ಮಾಶಪಾದನ ದೇಹದೊಳಗೆ ಬಿಟ್ಟುಬಿಡ್ತಾನೆ. ಆಮೇಲೆ ಕಲ್ಮಾಶಪಾದ ರಾಕ್ಷಸನಾಗಿ ಶಕ್ತಿ ಮಹರ್ಷಿ ಶಕ್ತಿ ಮಹರ್ಷಿಯ ಅಣ್ಣ ತಮ್ಮಂದಿರು ನೂರು ಜನರನ್ನು ನುಂಗ್ತಾನೆ. ಎಲ್ಲರನ್ನು ತಿಂದು ತಿಂದಾಗ ವಸಿಷ್ಠ ಮಹರ್ಷಿಗಳಿಗೆ ವಿಷಯ ಗೊತ್ತಾಗಿ ವಸಿಷ್ಠ ಮಹರ್ಷಿಗಳು ಅವನನ್ನು ಸರಿ ಮಾಡಿದರು. ಬಟ್ ಇವರನ್ನು ಬದುಕಿಸ್ಲಿಕ್ಕಾಗಲ್ಲ, ಅಂದರೆ ಅವರನ್ನು ತಿಂದಾಗಿರುತ್ತಲ್ಲ, ಏನೂ ಮಾಡಲಿಕ್ಕಾಗಲ್ಲ. ಇವನು ವಸಿಷ್ಠರು ಫುಲ್ಲು ಅವರು ಫುಲ್ ವೈರಾಗ್ಯ ಬಂದುಬಿಡುತ್ತೆ. ನನ್ನ ನನ್ನ ನೂರು ಮಕ್ಕಳು ಕೂಡ ಹೋದ್ರಲ್ಲ, ಏನು ಮಾಡೋಣ ಅಂತೇಳಿ, ನಾನು ಆತ್ಮಹತ್ಯೆ ಮಾಡಿದರೆ ಹೇಗೆ, ಯಾವ ಥರ ಮಾಡ್ಬೋದು ಅಂತೆಲ್ಲ ಯೋಚನೆ ಮಾಡಿದಾಗ ಬಂದು ಆಶ್ರಮಕ್ಕೆ ಬಂದು ವಾಪಸ್ ಹೊರಟಾಗ ಶಕ್ತಿ ಮಹರ್ಷಿ ಒಬ್ಬರು ಹೆಂಡ್ತಿ ಇದ್ದಾರೆ, ಅದೃಶ್ಯಂತಿ ಅಂತ. ಇವ್ರ ಜೊತೆ ಬರ್ತಾರೆ. ಆವಾಗ ನೆನಪಾಗ್ತದೆ, ಓ ಇವನ ಹೆಂಡತಿ ಒಬ್ಬಳು ಇದ್ದಾಳಲ್ವಾ ಅಂತ. ಹಿಂಗೆ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಇವರು ವಸಿಷ್ಠರನ್ನು ಹಿಂಬಾಲಿಸ್ತಾ ಇರಬೇಕಾದ್ರೆ ಅದೃಶ್ಯಂತಿ ವೇದಗಳ ಪಠನ ಕೇಳ್ತಾ ಇರುತ್ತೆ. ವೇದಗಳ ಪಠನ ಎಲ್ಲಿಂದ ಕೇಳ್ತಾ ಇರುತ್ತೆ ಅಂತ ಹೇಳಿದ್ರೆ ಅದೃಶ್ಯಂತಿ ಹೇಳ್ತಾರೆ, ಅದು ನನ್ನ ಹೊಟ್ಟೆ ಒಳಗಡೆಯಿಂದ ಕೇಳ್ತಾ ಇದೆ ಅಂತ. ಸೊ ಆವಾಗ ವಸಿಷ್ಠರಿಗೆ ಒಂದು ಹುರುಪು ಬರುತ್ತೆ, ಒಂದು ಹುರುಪು ಬರುತ್ತೆ, ಉತ್ಸಾಹ ಬರುತ್ತೆ.